ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಬಸವೇಶ್ವರರ ಜಯಂತಿ ಹಾಗೂ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಯಂತಿಯ ಅಂಗವಾಗಿ ಪೌರಕಾರ್ಮಿಕರಿಗೆ ಉಚಿತ ಬಟ್ಟೆ ವಿತರಣೆ ಹಾಗೂ ಸಹಪಂಕ್ತಿ ಭೋಜನ ಕಾರ್ಯಕ್ರಮವನ್ನು ನಗರದ ಹೂಟಗಳ್ಳಿಯ ಬಳಿ ಇರುವ ಸರಸ್ವತಿ ಕನ್ವೆನ್ಷನ್ ಹಾಲ್ನಲ್ಲಿ ನಡೆಸಲಾಯಿತು. ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಶ್ರೀ ಶಿವಬಸಪ್ಪ ಸ್ವಾಮೀಜಿ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದರು. ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿಟಿ ದೇವೇಗೌಡ ಅವರು ಮಾತನಾಡುತ್ತಾ, ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಕಳೆದ 5 ವರ್ಷಗಳಿಂದ ನಿರಂತರವಾಗಿ ಇಂತಹ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿದ್ದು, ಪೌರ ಕಾರ್ಮಿಕರಿಂದ ಸ್ವಚ್ಛತೆ, ಆರೋಗ್ಯ, ನೈರ್ಮಲ್ಯ ಎಲ್ಲವನ್ನೂ ಕಾಣುವುದಕ್ಕೆ ಸಾಧ್ಯವಾಗುತ್ತದೆ. ಈ ರೀತಿಯ ಕಾರ್ಯಕ್ರಮದಿಂದ ಅರಿವು ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವಾಗಿದೆ ಎಂದು ತಿಳಿಸಿದರು. ಕನ್ನಡಾಂಬೆ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಿಬಿ ರಾಜಶೇಖರ್ ಅವರು ಮಾತನಾಡಿ, ಬಸವ ಜಯಂತಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಯಂತಿ ಅಂಗವಾಗಿ ಪೌರ ಕಾರ್ಮಿಕರಿಗೆ ಉಚಿತ ಬಟ್ಟೆ ವಿತರಣೆ, ಸಹಪಂಕ್ತಿ ಭೋಜನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಇದರ ಉದ್ದೇಶ ಸಮಾನತೆ, ಕಾಯಕವೇ ಕೈಲಾಸ ಎಂಬ ಬಸವಣ್ಣನವರ ತತ್ವವನ್ನು ಇಟ್ಟುಕೊಂಡು ಎಲ್ಲರೂ ಸರಿಸಮಾನರು ಎಂಬ ಉದ್ದೇಶದಿಂದ ಗಣ್ಯರು ಮತ್ತು ಪದಾಧಿಕಾರಿಗಳೊಂದಿಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದು ತಿಳಿಸಿದರು. ಬಿಜೆಪಿ ಮುಖಂಡರಾದ ಕವೀಶ್ ಗೌಡ ಅವರು ಕಾರ್ಯಕ್ರಮ ಕುರಿತಂತೆ ಮೆಚ್ಚುಗೆಯ ಮಾತುಗಳನ್ನಾಡಿದರು. ಯೋಗ ನರಸಿಂಹಸ್ವಾಮಿ ದೇವಸ್ಥಾನದ ಆಡಳಿತ ಅಧಿಕಾರಿಗಳಾದ ಎನ್ ಶ್ರೀನಿವಾಸನ್ ರವರು ಕಾರ್ಯಕ್ರಮದ ಬಗ್ಗೆ ಹಿತನುಡಿಗಳನ್ನಾಡಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಪ್ರಾರ್ಥನೆಯನ್ನು ಸಲ್ಲಿಸಿದರು. ಸುಮಾ ರಾಜ್ಕುಮಾರ್ ಅವರು ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ ಅಂಶಿ ಪ್ರಸನ್ನಕುಮಾರ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅಲ್ಲದೆ ಪೌರ ಕಾರ್ಮಿಕರಿಗೆ ಉಚಿತ ಬಟ್ಟೆ ವಿತರಣೆ ಹಾಗೂ ಸಹಪಂಕ್ತಿ ಭೋಜನವನ್ನು ಏರ್ಪಡಿಸಲಾಗಿತ್ತು.
ದೇಶಕ್ಕಾಗಿ ತನ್ನ ಜೀವನವನ್ನೇ ಪಣವಾಗಿಡುವಂತಹ ನಮ್ಮ ಸೈನಿಕ ಅಕಾಡೆಮಿಯ ಸೈನಿಕರಿಗೆ ತಯಾರು ತರಬೇತಿ ನೀಡುವಂತಹ ಸಮರ್ಪಣೆ.
ಹಂಗೆ ಇರಿ ಸರ್. ಶೇಖರ್.
ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ
ಹಂಗೆ ಇರಿ ಸರ್. ಒಂದು ನಿಮಿಷ, ಒಂದು ನಿಮಿಷ, ಹಂಗೆ ಇರಿ ಸರ್. ಸರ್, ಒಂದು ನಿಮಿಷ.
ನಂತರದಲ್ಲಿ
ಮತ್ತೆ ಇನ್ನೊಬ್ಬ ರೈತ ಹೋರಾಟಗಾರರಾಗಿರುವ ನಮ್ಮ ಗುಲ್ಬರ್ಗಲ್ಲಿ ತಾಲೂಕಿನ ನಮ್ಮ ಹಿರಿಯರಾಗಿ ಸಾಕ್ತಾ ಮತ್ತು ನಮ್ಮ ಕಾಯಿ ಶಿವಣ್ಣವರು, ರಾಮಪ್ಪನವರು ವೇದಿಕೆ ಮೇಲೆ ಸಂಘದ ಅಧ್ಯಕ್ಷರಾಗಿ ನಮ್ಮ ಜೊತೆ. ಸಾಕಷ್ಟು ಸಂಘ ಸಂಸ್ಥೆಗಳು ನಾವು ನೋಡ್ತಾ ಇದ್ದೇವೆ. ಅದ್ರ ಜೊತೆ ಮೈಸೂರಿನಲ್ಲಿ ಸಾಕಷ್ಟು ವಿಚಾರಗಳನ್ನು ಇಟ್ಟುಕೊಂಡು ಕನ್ನಡಾಂಬೆ ರಕ್ಷಣಾ ವೇದಿಕೆ ಇವತ್ತು ಒಂದು ದಿಟ್ಟ ಒಂದು ಹೋರಾಟವನ್ನ, ವಿಶೇಷವಾದ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾ ಬರ್ತಾ ಇದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇನ್ನು ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನ ನೆರವೇರಿಸುವಂತ ಶಕ್ತಿ ಭಗವಂತ ನಮಗೆ ಕರುಣಿಸಲಿ. ಮತ್ತೆ ಸಾಕಷ್ಟು ಕನ್ನಡ ತಾಯಂದಿರ, ಕನ್ನಡಿಗರ ಆಶೀರ್ವಾದ ಈ ನಮ್ಮ ವೇದಿಕೆ ಮೇಲೆ ಇರಲಿ. ಇನ್ನು ಹೆಚ್ಚಿನ ರೀತಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ನಿಮ್ಮೆಲ್ಲರ ಬೆಂಬಲ ಮತ್ತು
ಚಂದ್ರಶೇಖರ್ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲೇಬೇಕಾಗುತ್ತೆ. ಯಾಕಂದ್ರೆ ಒಂದು ವಿಭಿನ್ನವಾಗಿ, ಒಂದು ಅರ್ಥಪೂರ್ಣವಾಗಿ ನಾವು ಬಸವ ಜಯಂತಿಯನ್ನ ಆಚರಣೆ ಮಾಡಬೇಕನ್ನೋ ಒಂದು ಕಲ್ಪನೆಯನ್ನ ಇಟ್ಕೊಂಡು ಅವರು ಮತ್ತು ಅವರ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಸೇರಿ ನಮ್ಮನ್ನೆಲ್ಲ ಇಲ್ಲಿ ಬರುವಂತ ರೀತಿಯಲ್ಲಿ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಮೊದಲನೇದಾಗಿ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿ ನಮ್ಮೆಲ್ಲ ಪೌರಕಾರ್ಮಿಕ ಬಂಧುಗಳು, ವಾಟರ್ ಮ್ಯಾನ್ಗಳು.
ತಮ್ಮ ಸೇವೆಯ ಬಗ್ಗೆ ನಾವು ಎಷ್ಟು ಗೌರವ ಮತ್ತು ಅಭಿನಂದನೆ ಮತ್ತು ಕೃತಜ್ಞತೆಯನ್ನು ಸಲ್ಲಿಸಿದ್ರು ಅದು ಕಮ್ಮಿ ಆಗುತ್ತೆ. ಯಾಕಂದ್ರೆ ನಾವು ಏನು ಕಳೆದ ಒಂದಷ್ಟು ವರ್ಷಗಳಿಂದ ಮೈಸೂರು ಸ್ವಚ್ಛ ನಗರಿ, ಮೈಸೂರು ಸಾಂಸ್ಕೃತಿಕ ನಗರಿ ಅನ್ನೋ ಒಂದು ಬಿರುದನ್ನ ಮೈಸೂರಿಗೆ ಇವತ್ತುವರೆಗೂ ಅದನ್ನು ಉಳಿಸ್ಕೊಂಡು ಬರುವಂತ ಒಂದು ಕೆಲಸದಲ್ಲಿ ನಿಮ್ಮೆಲ್ಲರ ಕೆಲಸ, ನಿಮ್ಮೆಲ್ಲರ ಶ್ರಮ ಇದೆಯಲ್ಲ, ತುಂಬಾ ಅಮೂಲ್ಯವಾದಂತಹ ಒಂದು ಸ್ಥಾನವನ್ನು ಹೊಂದಿರುತ್ತೆ. ಯಾಕಂದ್ರೆ ಸ್ವಚ್ಛ ನಗರಿ ಅಂತ ಮೈಸೂರಿಗೆ ಇಡೀ ದೇಶದಲ್ಲಿ ಒಂದು ಸ್ಥಾನವನ್ನ ಸಿಗುವಾಗ ಮಾಡೋದಾದ್ರೆ ನಿಮ್ಮೆಲ್ಲರ ಶ್ರಮದ ಮೂಲಕನೇ ಆ ಸ್ವಚ್ಛ ನಗರಿಯ ಒಂದು ಬಿರುದು ಬಂದಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕೆಲಸದಿಂದ, ನಿಮ್ಮೆಲ್ಲರ ದಿನನಿತ್ಯದ ಒಂದು ಶ್ರಮದಿಂದ ಇವತ್ತು ಮೈಸೂರು ಸ್ವಚ್ಛವಾಗಿರೋದಕ್ಕೆ ಕಾರಣ ಆಗಿದೆ. ನೀವು ಮಾಡುವಂತಹ ಕೆಲಸದಲ್ಲಿ ಎಲ್ಲ ತರದ ಒಂದು ರಿಸ್ಕ್ ಇರುತ್ತೆ, ನಿಮ್ಮ ಆರೋಗ್ಯದ ರಿಸ್ಕ್ ಇರುತ್ತೆ, ನಿಮ್ಮ ಫ್ಯಾಮಿಲಿಯನ್ನ ರಿಸ್ಕ್ ಮಾಡೋದು ಇಟ್ಕೊಂಡಿರ್ತೀರಿ. ಎಲ್ಲ ತರದ ಒಂದು ರಿಸ್ಕ್ ನ ತಗೊಂಡು ನೀವು ಮೈಸೂರು ಮತ್ತು ಮೈಸೂರ ಸಾರ್ವಜನಿಕರಿಗಾಗಿ ನೀವು ಮಾಡುವಂತ ಕೆಲಸ ತುಂಬಾ ಅಮೂಲ್ಯವಾದಂಥದ್ದು. ನಿಮ್ಮನ್ನೆಲ್ಲ ಗುರುತಿಸಿ ಇಲ್ಲಿ ವಾಟರ್ ಮ್ಯಾನ್ ಅವರು ಇದ್ದಾರೆ. ಏನ್ ನಾವು ಮೇಲ್ನೋಟದಲ್ಲಿ ಅಭಿವೃದ್ಧಿಯನ್ನ ಕಾಣ್ತೇವೆ, ಆ ಅಭಿವೃದ್ಧಿಗೆ ಆ ಫೌಂಡೇಶನ್ ಅನ್ನ ಹಾಕೊಡುವಂತ ಕಾರ್ಮಿಕ ವರ್ಗ ತಾವಾಗಿದ್ದೀರಿ. ಹಾಗಾಗಿ ನಾವು ಎಷ್ಟೇ ನಿಮಗೆ ಕೃತಜ್ಞತೆ ಅಭಿನಂದನೆಗಳನ್ನ ಸಲ್ಲಿಸಿದ್ರು ಅದು ಕಮ್ಮಿ ಆಗುತ್ತೆ. ಆದ್ರೂ ಕೂಡ ಈ ಒಂದು ವೇದಿಕೆಯನ್ನ ಮೈಸೂರಿನ ಸಾರ್ವಜನಿಕರ ಪರವಾಗಿ, ವಿಶೇಷವಾಗಿ ಚಾಮುಂಡೇಶ್ವರಿ ಕ್ಷೇತ್ರದ ಜನರ ಪರವಾಗಿ ತಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ಧನ್ಯವಾದಗಳು ಮತ್ತು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ನಾವು ಜಲವನ್ನು ರಕ್ಷಿಸಬೇಕು ಅಂದರೆ ಎಲ್ಲರೂ ಮ್ಯಾಂಡೇಟ್ರಿ. ನಾವು ಕೆಲವರು ಏನು ಮಾಡ್ತಾರೆ, ಬಹುತೇಕ ಮಂದಿ ಮನೆಯೆಲ್ಲ ಚೆನ್ನಾಗಿ ಕಟ್ಕೊಂಡಿರ್ತಾರೆ, ಎಲ್ಲ ಇರುತ್ತೆ, ಬಟ್ಟೆ ಮಾತ್ರ ಮನೆ ಬಾಗಿಲು ಹೋಗ್ತದೆ. ಆ ನಲ್ಲಿ ಇರೋದಿಲ್ಲ. ಆ ನಲ್ಲಿ ಕಿತ್ತಾಕೊಂಡು ಆ ನೀರು ಬರೋ 1.5 ಗಂಟೆ ಟೈಮಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ನೀರನ್ನ ಪೋಲ್ ಮಾಡ್ಕೊಂಡು ಬಟ್ಟೆ ಒಗೆಯೋದು. ನೀವು ಜಲವನ್ನು ರಕ್ಷಿಸಬೇಕಾದ್ರೆ ಒಂದೇನೆ ಒಂದು, ಭೂಮಿ ಮಲಿನವಾಗ್ದಂಗೆ ನಮ್ಮ ಮುಂದಿನ ಪೀಳಿಗೆಗೆ ನೀರು, ಈ ಭೂಮಿ ಉಳಿಬೇಕು ಅಂದರೆ ಸಾರ್ವಜನಿಕರು ಸ್ವಲ್ಪ ಸೆನ್ಸಿಟಿವ್ ಆಗಬೇಕು ಅಂತ ಹೇಳಿದ್ರು.
ಅಂತಂದ್ರೆ ತಪ್ಪಾಗಲಾರದು. ಯಾಕೆ ಅಂದ್ರೆ ನಾವು ಎಷ್ಟೋ ಜನ ಡಾಕ್ಟರ್ ಹತ್ರ ಹೋಗ್ತೀವಿ. ನಾವು ಡಾಕ್ಟರ್ ಹತ್ರ ಹೋದ ತಕ್ಷಣ ಡಾಕ್ಟರ್ ಅವ್ರು ಏನ್ ಮಾಡ್ತಾರೆ, ಕಾಯಿಲೆ ವಾಸಿ ಮಾಡ್ತಾರೆ. ವಾಸಿ ಮಾಡಿದ ತಕ್ಷಣ ನಾವು ಏನ್ ಹೇಳ್ತೀವಿ? ಡಾಕ್ಟರ್ ನೀವೇ ನನ್ನ ದೇವರು ಅಂತ ಹೇಳ್ತೀವಿ. ಅದೇ ರೀತಿ ನಮ್ಗೆ ಯಾರು ಸಹಾಯ ಮಾಡಿದಾರೋ ಅವ್ರನ್ನ ನಾವು ದೇವರಪ್ಪ ಅಂತ ತಿಳ್ಕೊಂಡು, ಇದು ನಾವು ಲೋಕಾನ್ವಯ. ಆದರೆ ನಮ್ಮ ಪರಿಸರದಲ್ಲಿ ಅವರು ಪರಿಸರವನ್ನು ಶುಚಿಯಾಗಿಟ್ಕೊಂಡು ಸ್ವಚ್ಛತೆಯನ್ನು ಕಾಪಾಡಿ ನಮಗೆ ಅನಾರೋಗ್ಯವನ್ನೇ ಬರದೇ ಇರ್ತಕ್ಕಂಥ ಮುಂಜಾಗ್ರತವಾಗಿ ಮಾಡ್ತಾರೆ. ನಾವು ಆರೋಗ್ಯ ಬಂದ್ರೆ ಡಾಕ್ಟರ್ ಹತ್ರ ಹೋಗೋದು, ನಮ್ಮ ಅನಾರೋಗ್ಯ ಬರೋದೇ ಇಲ್ಲ, ಪರಿಸರ ಶುದ್ಧವಾಗಿ ಇಟ್ಟಿರ್ತಾರಲ್ಲ ಅಂತ ಪೌರ ಕಾರ್ಮಿಕರು ಡೈಲಿ ಶುಚಿ ಮಾಡ್ತಾರೆ. ಅವರು ನಮ್ಮ ಸಾಕ್ಷಾತ್ ದೇವರು ಅಂದ್ರೆ ನಾವು ಖಂಡಿತ ತಪ್ಪಾಗಲ್ಲ. ಅವರಿಗೆ ಆ ಭಗವಂತ ಆಯುಸ್ಸು, ಆರೋಗ್ಯ, ನೆಮ್ಮದಿ ಎಲ್ಲವನ್ನೂ ಕೊಟ್ಟು ಇದೇ ರೀತಿ ಅವರು ಸಮಾಜದಲ್ಲಿ ಪರಿಸರವನ್ನ ಶುಚಿಯಾಗಿ ಇಟ್ಟುಕೊಳ್ಳಿ ಅಂತ ಚಾಮುಂಡೇಶ್ವರಿ ತಾಯಿ ಅವರಿಗೆ ಆಶೀರ್ವಾದ ಮಾಡಲಿ. ಹಾಗೂ ಈ ಮಹತ್ವವಾದ ಕಾರ್ಯಕ್ರಮ ಮಾಡಿದ್ದಾರೆ ಯಾರು? ನಮ್ಮ ಕನ್ನಡಾಂಬ ರಕ್ಷಣಾ ವೇದಿಕೆಯ ರಾಜಶೇಖರ್ ಅವರು. ಅವರಿಗೂ ಆ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಿ ಆಶಿಷ್ಟ ಬಲಿಷ್ಠ ಬಲಿಷ್ಠ ಆಯುಸ್ಸು, ಆರೋಗ್ಯ, ನೆಮ್ಮದಿ ಎಲ್ಲವನ್ನೂ ಆ ಭಗವಂತ ಕರುಣಿಸಿ ಇದೇ ರೀತಿ ಸಮಾಜದಲ್ಲಿ ಅವರು ಇದೇ ರೀತಿ ಉತ್ಕೃಷ್ಟವಾದ ಸಮಾಜ ಸೇವೆ ಮಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ಬಹಳ ಸಂತೋಷ.
ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಯಾವಾಗಲೂ ಕೂಡ ಒಬ್ಬರು ಗುರುಗಳನ್ನ ಪ್ರತಿ ವರ್ಷವೂ ಕೂಡ ಒಬ್ಬೊಬ್ಬ ಸ್ವಾಮೀಜಿಯವರು ಕೂಡ ಕರೆದು ಅವರ ಆಶೀರ್ವಾದವನ್ನು ಕೂಡ ಮಾಡಿಸ್ತಾರೆ. ಅವರ ಆಯ್ಕೆ ನಿಜವಾಗ್ಲೂ ಕೂಡ ಇವತ್ತೇನು ವಿಶ್ವ ಪರಿಸರ ದಿನಾಚರಣೆ ಆಗಿದೆ, ಆ ಪರಿಸರವನ್ನು ಕಾಪಾಡ್ತಕ್ಕಂಥವರೇ ನಮ್ಮ ಪೌರ ಕಾರ್ಮಿಕರುಗಳು. ಆ ಸ್ವಚ್ಛತೆ ಮಾಡುವ ಮೂಲಕ, ನೈರ್ಮಲ್ಯ ಮಾಡುವ ಮೂಲಕ ಜನರಿಗೆ ಆರೋಗ್ಯವನ್ನು ಕಾಪಾಡ್ತಕ್ಕಂಥವ್ರು ನಮ್ಮ ಪೌರ ಕಾರ್ಮಿಕರು. ಅವರಿಗೆ ಪ್ರೀತಿಯನ್ನು ಕೊಟ್ಟಿದ್ದಂಥವರು ನಾಲ್ವಡಿ ಕೃಷ್ಣರಾಜ ಒಡೆಯರವರು. ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಅತ್ಯಂತ ಅಪಾರವಾದ ಕೊಡುಗೆಗಳನ್ನ, ಬಡವರಿಗೆ, ಪ್ರತಿಯೊಬ್ಬರು ಕೂಡ ಸಮಾನತೆ, ಸಾಮಾಜಿಕ ನ್ಯಾಯ, ಅಭಿವೃದ್ಧಿಯ ಎಲ್ಲ ರೀತಿಯ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥವರ ಜಯಂತ್ಯೋತ್ಸವ. ಇನ್ನು ಬಸವಣ್ಣನವರು 12ನೇ ಶತಮಾನದಲ್ಲಿ ಸಮಾನತೆಯನ್ನು ಕೊಟ್ಟಂತ ಬಸವಣ್ಣನವರು, ಇವರೆಲ್ಲರ ಆಶಯಗಳನ್ನ ನಾವೆಲ್ಲರೂ ಕೂಡ ಕಾಯಕ ಮಾಡುವ ಮೂಲಕ, ಕಾಯಕವೇ ಕೈಲಾಸ ಎಂಬಂತೆ ನಾವೆಲ್ಲರೂ ಕೂಡ ದಿನನಿತ್ಯ ಕಾಯಕವನ್ನ ಮಾಡುವ ಮೂಲಕ ಏನು ಸೇವೆಯನ್ನ ಸಲ್ಲಿಸ್ತೇವೆ, ಅದು ನಿಜವಾದಂಥ ಮನುಷ್ಯರು. ಆ ಕಾಯಕ ಮಾಡ್ತಕ್ಕಂಥ ಕಾಯಕ ಜೀವಿಗಳಿಗೆ ಇವತ್ತು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು, ಅವರಿಗೆ ಸಹಪಂಕ್ತಿ ಭೋಜನ ಸಮಾನತೆ ನೀಡ್ತಕ್ಕಂಥ ರಾಜಶೇಖರ್ ಅವರು, ಅವರ ಪದಾಧಿಕಾರಿಗಳು, ಅವರೆಲ್ಲರೂ ಕೂಡ ನನ್ನ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾನು.
ದವಸ ಧಾನ್ಯಗಳಿಗೆ ಒಲೆ ಹಚ್ಚಕ್ಕೆ ಸೌದೆ ಸೀಳುವಂತ ಕೆಲಸ ಮಾಡಿಕೊಂಡಿದ್ದ ಅಂತಂದ್ರೆ ಅವತ್ತು ಇದ್ದಂತಹ ಅನುಭವ ಮಂಟಪ, ಅವತ್ತಿದ್ದಂತಹ ಶರಣರು ಹೇಗಿದ್ರು ಅಂತ ಹೇಳಿ ನಾವೆಲ್ಲ ಯೋಚನೆ ಮಾಡಬೇಕು. ಅವತ್ತು ಎಷ್ಟು ಸತ್ಯ ಇತ್ತು ಅನ್ನೋದಕ್ಕೆ ಆಯ್ದಕ್ಕಿ ಲಕ್ಕಮ್ಮನವರ ಒಂದು ಘಟನೆ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಒಮ್ಮೆ ಆಯ್ದಕ್ಕಿ ಲಕ್ಕಮ್ಮ ಮನೆಯಲ್ಲಿರುವಂತಹ ಸಂದರ್ಭದಲ್ಲಿ ಅವರ ಕಾಯಕ ಹೇಗಿತ್ತು ಅಂದ್ರೆ, ಆ ಒಂದು ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅಕ್ಕಿಯನ್ನು ತರಬೇಕಾಗಿತ್ತು ಮನೆಗೆ. ಇವತ್ತು ಒಂದು ಇಡೀ ಅಕ್ಕಿ ಬೇಕು ಅಂದ್ರೆ ಅಷ್ಟು ಮಾತ್ರ, ಜೀವನಕ್ಕೆ ಅಷ್ಟೇ ಅಕ್ಕಿ ತರಬೇಕು ಮನೆಗೆ. ಅದ್ರ ಮೇಲೆ ಒಂದು ಕಾಳು ತಂದ್ರೆ ವಾಪಸ್ ಕಳಿಸ್ತಿದ್ರು ಲಕ್ಕಮ್ಮ. ಅಷ್ಟು ಪ್ರಾಮಾಣಿಕತೆಯಿಂದ ಜೀವನ ಮಾಡ್ತಾ ಇದ್ರು. ಒಮ್ಮೆ ಅನುಭವ ಮಂಟಪಕ್ಕೆ ಹೋಗಿದಂತ ಸಂದರ್ಭದಲ್ಲಿ ಇವರ ಪರೀಕ್ಷೆ ಮಾಡಲೇಬೇಕು ಅಂತ ಹೇಳಿ ಬಸವಣ್ಣ ಏನ್ ಮಾಡ್ತಾನೆ, ಎಷ್ಟೊತ್ತಾದ್ರೂ ಆಯ್ದಕ್ಕಿ ಲಕ್ಕಮ್ಮ ಕಾಯ್ತಾ ಕೂತಿರ್ತಾಳೆ, ಗಂಡ ಏನಾದ್ರೂ ತರ್ತಾನೆ ಇವತ್ತು ಅಕ್ಕಿ, ನಾನು ಅಡಿಗೆ ಮಾಡಬೇಕು ಅಂತ ಹೇಳಿ ಕಾಯ್ತಾ ಕೂತಿರ್ತಾಳೆ. ಆಗ ಆಯ್ದಕ್ಕಿ ಮಾರಯ್ಯ ಅನುಭವ ಮಂಟಪಕ್ಕೆ ಹೋಗಿ ಬರ್ಬೇಕಾದ್ರೆ ಕಾಲ ವಿಳಂಬ ಆಗುತ್ತೆ. ಆಗ ಏನ್ ಮಾಡ್ತಾನೆ, ನೋಡು ಅಂದ್ರೆ ಮಾರಯ್ಯ, ನೀನು ತುಂಬಾ ಲೇಟ್ ಆಗ್ಬಿಟ್ಟಿದೆ ಇವತ್ತು, ನಾಳೆಗೂ ಆಗಂಗೆ ಇವತ್ತು ಅಕ್ಕಿ ತಗೊಂಡು ಮನೆಗೆ ಹೋಗ್ಬಿಡು ಅಂತ ಹೇಳ್ಬಿಟ್ಟು ಒಂದು ಮೂಟೆ ಅಕ್ಕಿನ ಕೊಟ್ಟು ಕಳಿಸ್ತಾನೆ ಬಸವಣ್ಣ ಅನುಭವ ಮಂಟಪಕ್ಕೆ. ಆಗ ಅಕ್ಕಿ ಎತ್ಕೊಂಡು ಬರ್ತಾ ಇರ್ತಾನೆ ಮಾರಯ್ಯ. ಆ ಆಯ್ದಕ್ಕಿ ಲಕ್ಕಮ್ಮ ಇಲ್ಲಿ ಕೂತಿರ್ತಾಳೆ ಮನೇಲಿ. ಬರ್ತಾ ಇರೋ ಸಂದರ್ಭದಲ್ಲಿ ನನ್ನ ಗಂಡ ಒಂದು ಮೂಟೆ ಅಕ್ಕಿ ತರ್ತಾ ಇದ್ರೆ ಇವನಿಗೆ ಸಿಟ್ಟು ಬರ್ತಾ ಇರ್ತದೆ. ಏನು ಇವತ್ತು ಒಂದು ಇಡೀ ಅಕ್ಕಿ ತರಬೇಕು ಅಂದ್ರೆ ಒಂದು ಮೂಟೆ ಎತ್ಕೊಂಡು ಬರ್ತಾ ಕೆಲಸ ಆಗ್ಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಬಸವ ಒಂದು ಇವತ್ತು ರಕ್ಷಣಾ ವೇದಿಕೆ ಬಸವ ಜಯಂತಿಯನ್ನು ಕೂಡ ಸಹ ಇಟ್ಕೊಂಡಿದ್ದಾರೆ. ನಿಜಕ್ಕೂ ನೀವೆಲ್ಲ ಯೋಚನೆ ಮಾಡಿ, ಬಸವಣ್ಣನವರ ಸಪ್ತ ಸೂತ್ರಗಳನ್ನ ಯಾವ ಮನುಷ್ಯ ಅನುಸರಿಸ್ತಾನೆ ಅವನು ನಿಜವಾದ ಮನುಷ್ಯ ಅಂತ ಹೇಳ್ತಾರೆ. ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯನಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನಮಿಸುಲಾಪರಿ ಅಂತ ಹೇಳ್ತಾರೆ ಬಸವಣ್ಣ. ಯಾರು ಕಳ್ಳತನ ಮಾಡೋದಿಲ್ವೋ, ಯಾರು ಸುಳ್ಳು ಹೇಳೋದಿಲ್ವೋ, ಯಾರು ಅನ್ಯನಿಗೆ ಅಸಹ್ಯ ಯಾರು ಪಡೋದಿಲ್ವೋ, ಯಾರು ತನ್ನನ್ನ ಗರ್ವ ನಾನು ಅಂತ ಹೇಳ್ಕೊಳ್ಳೋದಿಲ್ವೋ, ಇಂಥ ಗುಣಗಳಲ್ಲಿ ಯಾರಲ್ಲಿದ್ದಾವೆ ಅವರು ನಿಜವಾದ ಮನುಷ್ಯರು ಅಂತ ಹೇಳ್ತಾರೆ ಬಸವಣ್ಣ. ಶತಮಾನದ ಶರಣರನ್ನ ಈ ಒಂದು ವಚನ ಯಾವ ಮನುಷ್ಯ ತನ್ನ ಜೀವನ ಉದ್ದಕ್ಕೂ ಪಾಲನೆ ಮಾಡ್ತಾನಲ್ಲ ಅವನು ಜೀವನದಲ್ಲಿ ನಿಜವಾದ ಮನುಷ್ಯ ಆಗ್ತಾನೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಅನೇಕ ಒಂದು ಗಣಿಯಾಗಿ ಧನ್ಯವಾದಗಳು ಹೇಳ್ತೀನಿ. ಈಗ ತಾನೇ ಮಾತನಾಡಿದ ಕವೀಶ್ ಅವರು ಸಹ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಜಿ.ಟಿ. ದೇವೇಗೌಡರು ಸಹ, ಅವರು ಸಹ ಈ ಭಾಗದಲ್ಲಿ ಬೆಳೆದಿದ್ದಾರೆ. ಅನೇಕ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ರಾಜಶೇಖರ್ ಅವರು ಈ ಅನೇಕ ಕಾರ್ಯಕ್ರಮಗಳನ್ನ ಈ ಕನ್ನಡ ರಕ್ಷಣಾ ವೇದಿಕೆಯಿಂದ ಅವರು ಏನು ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು, ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು ಅಷ್ಟೇ ಪರಮಾತ್ಮ. ಯಾಕೆಂದ್ರೆ ಈ ಕನ್ನಡ ನಾಡಲ್ಲಿ ನಾವೇನ್ ಮಾಡಿದೀವಿ, ನಾವೇನ್ ಮಾಡ್ತಾ ಸಹ ಬಿಟ್ಕೊಳ್ಳಲ್ಲ. ಒಂದು ಇಡೀ ಅಕ್ಕಿ ಮಾತ್ರ ಕೊಟ್ಬಿಟ್ರೆ ಈ ದಾಸೋಹಕ್ಕೆ ಸುರಿದು ಅಂತ ಹೇಳಿ ಕಳಿಸ್ತಾರೆ. ಆದ್ರೆ ಇವತ್ತು ನಾವು ಏನ್ ಮಾಡ್ತಾ ಇದ್ದೇವೆ, ಎಲ್ಲಾ ಸವಲತ್ತು ನಮಗೆ ಸರ್ಕಾರ ಕೊಟ್ಟಿದೆ ಅಂತ ಹೇಳಿ ಏನ್ ಮಾಡೋದು, ಕೆಲಸ ಕಾಯಕ ಮಾಡೋದನ್ನ ಮರೀತಾ ಇದ್ದೇವೆ. ಆದ್ರೆ 12ನೇ ಶತಮಾನದ ಶಿವಶರಣರು ಹೇಳ್ತಾರೆ, ಕೃಷಿ ಕೃತ್ಯ ಕಾಯಕ ಮಾಡುವ ಸದ್ಭಕ್ತರ ಪಾದವ ತೋರಿಸಿ ಸೇವಿಸಯ್ಯ. ಆತನ ತನು ಶುದ್ಧ, ಆತನ ಮನಸ್ಸು ಶುದ್ಧ, ಆತನ ಭಾವ ಶುದ್ಧ, ಆತನ ಮನೆ ಹೊಕ್ಕು ಲಿಂಗಾರ್ಚನೆ ಮಾಡಿದ ಗುರುಭಾವ ನೋಡ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಈ ನೆಲವನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಬೇಕು. ಯಾಕೆಂದ್ರೆ ಈ ಪುಣ್ಯದ ನೆಲದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರಂತವರ ಮಹಾಯುಷ ಮಹಾರಾಜರು ಎಷ್ಟೆಷ್ಟು ಕೊಡುಗೆಗಳು ಕೊಟ್ಟರು ಈ ನಾಡಿಗೆ. ಇವತ್ತು ಮೈಸೂರು ಮನೆತನ ಅಂತಂದ್ರೆ ಎತ್ತಿ ಎಲ್ಲೋದ್ರೂ ಕೈ ಎತ್ತಿ ಮುಗಿತಾರೆ. ನಾವು ಮೈಸೂರು ಕಡೆ ಅಂದ್ರೆ ಸಾಕು, ಕೈ ಎತ್ತಿ ಮುಗಿತಾರೆ. ಇವತ್ತು ಕನ್ನಂಬಾಡಿ ಕಟ್ಟೆ ಕಟ್ಟಲಿಲ್ಲ ಅಂತಂದ್ರೆ ಇಡೀ ಮಳವಳ್ಳಿ, ಮಂಡ್ಯ ಈ ಭಾಗ ಏನಿದೆಯಲ್ಲ, ಯಾರು ಸಹ ಭತ್ತ ಬೆಳೆಯಕ್ಕಾಗ್ತಾನೆ ಇರಲಿಲ್ಲ, ಕಬ್ಬು ಬೆಳೆಯಕ್ಕಾಗ್ತಾನೆ ಇರಲಿಲ್ಲ. ಎಲ್ಲ.